ಹಲೋ ಫ್ರೆಂಡ್, ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಟಿಪ್ಸ್ ಏನಂದರೆ ಲಕ್ಷ್ಮೀ ದೇವಿ ಪೂಜೆ ಪ್ರಾಮುಖ್ಯತೆ ಅಂತ, ಲಕ್ಷ್ಮೀ ದೇವಿ ಪೂಜೆ ಹೇಗೆ ಮಾಡೋದು ಅಂತ ಬನ್ನಿ ಸ್ವಲ್ಪ ತಿಳ್ಕೊಳ್ಳೋಣ. ಲಕ್ಷ್ಮೀ ದೇವಿ ಪವಿತ್ರತೆಯ, ಸಮೃದ್ಧಿ, ಸಂತೋಷ, ಶಾಂತಿ ಮತ್ತು ಧನ ಸಂಪತ್ತಿಯ ದೇವತೆ. ಅವರ ಪೂಜೆ ಶ್ರದ್ಧೆಯಿಂದ ಮತ್ತು ಶುದ್ಧಿ ಚಿತ್ತ ಮಾಡಿದರೆ ಮನೆಯಲ್ಲೂ ಮನಸ್ಸಿನಲ್ಲಿಯೂ ಧನಿಕ ಶಕ್ತಿ ಹರಿದು ಬರುತ್ತದೆ. ಲಕ್ಷ್ಮೀ ಪೂಜೆ ಮಾಡುವುದು ಬಹಳ ಕಾಲದಲ್ಲಿ, ವಿಶೇಷವಾಗಿ ದೀಪಾವಳಿ ಅಥವಾ ಶುಭ ದಿನಗಳಲ್ಲಿ ಇನ್ನಷ್ಟು ಮಹತ್ವ ಪಡೆದಿದೆ. ಈ ಲೇಖನದಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಸರಳ ವಿಧಾನವನ್ನು ಹಂತ ಹಂತವಾಗಿ ವಿವರಿಸಲಾಗಿದೆ. ಈ ವಿಧಾನವನ್ನು ತವರಿಗೆ, ಮನೆಯಲ್ಲಿ ಅಥವಾ ಮಠದಲ್ಲಿ ಅನುಸರಿಸಬಹುದು. ಪೂಜೆಗೆ ಅಗತ್ಯವಾದ ವಸ್ತುಗಳು: ವಿಜ್ಞಾಪನೆಯ ಪತ್ರ, ಪೂಜೆಯ ಪ್ರಾರಂಭದಲ್ಲಿ ದೇವರಿಗೆ ಅರ್ಪಿಸಲು. ಹೂಗಳು, ಗುಲಾಬಿ, ಜಾಸ್ಮಿನ್ ಹಾಗೂ ಮತ್ತಿತರ ಶುದ್ಧ ಹೂಗಳು. ಕುಂಭ, ನೀರು ಮತ್ತು ತುಳಸಿ ಎಲೆಗಳಿಂದ ತುಂಬಿರುವ ಮಾಂಗಲ್ಯದ ಕುಂಭ ಹಾಗೂ ವೈಜ್ಞಾನಿಕ ಸಾಮಗ್ರಿಗಳು. ಪಂಚಪಾತ್ರೆ, ಆರತಿ ತಟ್ಟೆ, ಧೂಪ, ದೀಪ ಹೀಗೆ ಧೂಪದ ಬಟ್ಟೆ ಮತ್ತು ಲಂಬ ಹಣ್ಣುಗಳನ್ನು. ಹಚ್ಚಿನ ಹಾಳೆ, ದೇವಿಯ ಚಿತ್ರ ಅಥವಾ ಮೂರ್ತಿಯನ್ನು ಹೊಂದಿಸಲು. ನೈವೇದ್ಯ, ಸಿಹಿ ತಂಪಾದ ಪಾಯಸ, ಒಬ್ಬಟ್ಟು ಹಾಗೂ ಹಣ್ಣುಗಳನ್ನು. ಪೂಜೆಗೆ ತಯಾರಿ. ಮೊದಲಿಗೆ ಮನೆ ಸುತ್ತಲೂ ಸ್ವಚ್ಛತೆ ಮಾಡುವುದು ಅತ್ಯವಶ್ಯ. ಪೂಜಾ ಸ್ಥಳವನ್ನು ಅಲಂಕರಿಸಿ ದೇವಿಯ ಚಿತ್ರವನ್ನು ಅಥವಾ ಮೂರ್ತಿಯನ್ನು ಮಂಟಪದಲ್ಲಿ ಕೂರಿಸಿ. ಕುಂಭವನ್ನು ದೇವಿಯ ಮುಂದೆ ಇಟ್ಟು ಅದರ ಮೇಲೆ ತುಳಸಿ ಎಲೆ ಅಥವಾ ತಾಂಬೂಲವನ್ನು ಇಡಿ. ಶುದ್ಧೀಕರಣ ಮತ್ತು ಸಂಕಷ್ಟ. ಪೂಜೆ ಆರಂಭಕ್ಕೆ ಮುನ್ನ ಶುದ್ಧವಾಗಿ ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಿ. ಒಂದು ಪ್ಲೇಟ್ನಲ್ಲಿ ಅಕ್ಷತೆ, ಬೆಲ್ಲ, ತುಳಸಿ ಎಲ್ಲ ಇಟ್ಟು ಸಂಕಷ್ಟ ಮಾಡಬೇಕು, ಸಂಕಲ್ಪ ಮಾಡಬೇಕು. ಶ್ರೀ ಮಹಾಲಕ್ಷ್ಮಿ ಪೂಜೆಯ ಮೂಲಕ ಧನ, ಧಾನ್ಯ ಮತ್ತು ಶಾಂತಿಯನ್ನು ಪ್ರಾಚಿತ ಮಾಡುವ ಸಂಕಷ್ಟ ಸಂಕಲ್ಪವನ್ನು ಮಾಡಲಾಗಿದೆ. ದೇವಿಯ ಆವಾಹನೆಯ ಪ್ರಾರ್ಥನೆಯ ಈ ರೀತಿ ಇರಬಹುದು. ದೇವಿಯ ಮೂರ್ತಿಯನ್ನು ಹಾಲು, ತುಪ್ಪ, ಮಧು, ಸಕ್ಕರೆ ಮತ್ತು ನೀರಿನಿಂದ ಅಭಿಷೇಕ ಮಾಡಿ. ಅಲಂಕಾರ: ದೇವಿಯ ಮೂರ್ತಿಗೆ ಹೂ, ಚಂದನದ ಕುಂಕುಮ ಬಳಸಿ ಅಲಂಕರಿಸಿ. ಮಂಗಳಾರತಿಯ ದೀಪ ಜ್ವಲಿಸುವ ಶುಭ ಮಂತ್ರಗಳನ್ನು ಹಾಡುತ್ತಾ ದೇವಿಯ ಸ್ಮರಣೆ ಮಾಡಬೇಕು.
ದೇವಿಯ ಮುಂದಿನ ತಂಪಾದ ಪಾಯಸ, ಸಿಹಿ ತಿನ್ನುವುಗಳನ್ನು ತಿನ್ನಿಸುಗಳನ್ನು ಮತ್ತು ಹಣ್ಣುಗಳನ್ನು ಇಟ್ಟುಕೊಳ್ಳಿ. ಪ್ರಾರ್ಥನೆಯ ಮಾಡಬೇಕು. ಲಕ್ಷ್ಮೀ ದೇವಿಗೆ ಸಮರ್ಪಿಸಲು ಈ ಶ್ಲೋಕಗಳನ್ನು ಪಠಿಸಬಹುದು. ಶ್ರೀ ಮಹಾಲಕ್ಷ್ಮಿ ಚ ವಿದ್ಯಾ ಸರ್ವಶ್ಚ ಶ್ರಿಯಂ ಪರ ಸರ್ವಭೂತ ಹಿತಾದೇವಿ ಮಹಾಲಕ್ಷ್ಮಿ ನಮೋಸ್ತುತೆ ಅಂತ ಹೇಳಲಾಗಿದೆ. ಆ ದೇವಿಯ ಪೂಜೆಯ ಅಂತ್ಯದಲ್ಲಿ ದೀಪಾರಾಧನೆ ಮಾಡಬೇಕು. ಈ ವೇಳೆ ಮನೆಯವರು ಸಕಲ ರೂಪ ಪೂಜಾ ಸ್ಥಳದಲ್ಲಿ ಪ್ರಾರ್ಥನೆಗೆ ಜಾರಲಾಗಬೇಕು. ಆರತಿ ಮುಗಿದ ನಂತರ ದೇವಿಯ ಹೆಸರಿನಲ್ಲಿ ಆಲೋಚನೆಗಳನ್ನು ಶ್ರದ್ಧೆಯಿಂದ ಹಂಚಿಕೊಳ್ಳಿ. ಲಕ್ಷ್ಮೀ ದೇವಿಯ ತೀರ್ಥವನ್ನು ಶುದ್ಧ ಮನಸ್ಸಿನಿಂದ ಸೇವಿಸಿ. ನೈವೇದ್ಯವನ್ನು ಮನೆಯ ಎಲ್ಲರಿಗೊಂದಿಗೆ ಹಂಚಿಕೊಳ್ಳಿ. ಲಕ್ಷ್ಮೀದೇವಿಯ ಸಮಯದಲ್ಲಿ ಉಚ್ಚಾರಣೆಯ ಮಾಡಿದ್ದ ಶ್ಲೋಕಗಳನ್ನು ಮತ್ತು ಪ್ರಾರ್ಥನೆಗಳನ್ನು ಶ್ರದ್ಧೆಯಿಂದ ಇರಬೇಕು. ಲಕ್ಷ್ಮೀ ದೇವಿಯ ಪೂಜೆಯ ಫಲಿತಾಂಶ. ಲಕ್ಷ್ಮೀ ದೇವಿಯನ್ನು ಸಕಾಲಿಕವಾಗಿ ಮಾಡಿದರೆ ಮನೆಯಲ್ಲಿ ಸಮೃದ್ಧಿ ಮತ್ತು ಸಂತೋಷ ಹೆಚ್ಚುತ್ತದೆ. ಕುಟುಂಬದ ನಡುವೆ ಶಾಂತಿ ನಿರ್ಮಾಣವಾಗುತ್ತದೆ. ಧನ ಸಂಪತ್ತು ಮತ್ತು ಸೌಭಾಗ್ಯ ವೃದ್ಧಿಯಾಗುತ್ತದೆ. ಈ ರೀತಿ ಸರಳವಾದ ಆದರೆ ಸಂಪ್ರದಾಯಯುಕ್ತ ಪೂಜೆ ಮಾಡಿ ಲಕ್ಷ್ಮೀ ದೇವಿಯ ಕೃಪೆಯನ್ನು ಪಡೆಯಬಹುದು. ಲಕ್ಷ್ಮೀ ದೇವಿ ಬಗ್ಗೆ ನಾವು ಸ್ವಲ್ಪ ಟಿಪ್ಸನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಏನಿಸ್ತಾ ಇದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಎಲ್ಲರಿಗೂ ಬಾಯ್.